ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ನವೀನ್. ಸೊ ಇವತ್ತೇನು ಈ ವಿಡಿಯೋದಲ್ಲಿ ನೋಡ್ತಾ ಇದ್ದೀರಾ, ಇದು ನನ್ನ ನೂತನ ಮನೆಯ ಬುನಾದಿ ಅಂತಲೇ ಹೇಳ್ಬೋದು. ಆ ಬುನಾದಿನ ಇವತ್ತು ಸ್ಟಾರ್ಟ್ ಮಾಡೋಕ್ಕೋಸ್ಕರ ಒಂದಷ್ಟು ಕೆಲಸಗಳನ್ನ ಸ್ಟಾರ್ಟ್ ಮಾಡ್ತಾ ಇದ್ದೀವಿ. ಸೊ ಈ ಚಾನಲ್ನಲ್ಲಿ ಕಂಪ್ಲೀಟ್ ನಿಮಗೆ ಈ ಮನೆಯ construction ಬಗ್ಗೆ ವಿಡಿಯೋ ಮಾಡ್ತಾ ಹೋಗ್ತೀನಿ. ಸೊ ನೀವು ನೋಡ್ತಾ ಇರ್ಬೋದು, ಇಲ್ಲಿ ಒಂದು ಹಳೆಯ ಕಟ್ಟಡ ಇತ್ತು ಇನಿಷಿಯಲ್ ಆಗಿ. ಸೊ ಅದನ್ನು ನಾನು ಲೇಬರ್ನ ಲೈಕ್ ಡೈಲಿ ಲೇಬರ್ನ ಕರ್ಕೊಂಡು ಅದನ್ನು ಪ್ರತಿಯೊಂದು ಬ್ಲಾಕ್ಸ್ನು ಕೂಡ ನೀಟಾಗಿ ರಿಮೂವ್ ಮಾಡಿಸಿ ಒಂದು ಕಡೆ ಸ್ಟೋರ್ ಮಾಡ್ತಾಯಿದ್ದೀನಿ. ಸೊ ನೀವು ಅನ್ಕೋಬೋದು, ಓಕೆ ಕಂಪ್ಲೀಟ್ ಡೆಮಾಲಿಷ್ ಮಾಡಿದರೆ ಆಗೋದು, ಏನಕ್ಕಿದು ಒಂದು ಹಳೆ ಬ್ರಿಕ್ಸು ಅದನ್ನು ಏನಕ್ಕೆ ರೀಸ್ಟೋರ್ ಮಾಡಬೇಕು ಅಂದರೆ ರಿಮೂವ್ ಮಾಡಿ ರಿಮೂವ್ ಮಾಡಬೇಕು, ಅದಕ್ಕಿಂತ ಜಾಸ್ತಿ ಖರ್ಚಾಗುತ್ತೆ, ಅದರಿಂದ ಏನೂ ಯೂಸ್ ಇಲ್ಲ ಅಂತ ಹೇಳ್ಬೋದು. ಬಟ್ ನಾನು ಅದನ್ನ ನೀಟಾಗಿ ಕ್ಯಾಲ್ಕುಲೇಟ್ ಮಾಡಿದೆ. ಸೊ ನೀವು ನೋಡ್ತಾ ಇರ್ಬೋದು, ನಾನು ಕಂಪ್ಲೀಟ್ ಆ ಬ್ಲಾಕ್ಸ್ಗಳನ್ನ ನೀಟಾಗಿ ರಿಮೂವ್ ಮಾಡಿಸಿ, ಯಾವುದೇ ಡೆಬ್ರೀಸ್ ಇಲ್ದಂಗೆ ಕಂಪ್ಲೀಟಾಗಿ ರಿಮೂವ್ ಮಾಡಿಸಿ ಒಂದು ಕಡೆ ಸ್ಟೋರ್ ಮಾಡ್ತಾಯಿದ್ದೀನಿ. ಸೊ ಇಲ್ಲಿ ನನಗೆ ಅಟ್ಟು ಫೈನಲಾಗಿ ನೋಡ್ಬೋದು ಅಂದರೆ ಮೋರ್ ದೆನ್ 700 700 ಇಟ್ಟಿಗೆಗಳು ನನಗೆ ಸಿಕ್ತು. ಸೊ 700 ಇಟ್ಟಿಗೆದು ಪ್ರೈಸ್ ಏನಿದೆ, ನಾರ್ಮಲಾಗಿ ಮಾರ್ಕೆಟಲ್ಲಿ ಇವಾಗ ಒಂದು ಇಟ್ಟಿಗೆ ಬೆಲೆ ಮಿನಿಮಮ್ 35 ರೂಪಾಯಿ ಅಂತ ಇದೆ. ಸೊ ನಾನು ಸೆಕೆಂಡ್ ಹ್ಯಾಂಡ್ ಅಥವಾ ಯೂಸ್ ಆಗಿರೋ ಇಟ್ಟಿಗೆನೂ ಕೂಡ ಅದಕ್ಕೆ ಡಿಮ್ಯಾಂಡ್ ಇದೆ. ಸೊ ಮಿನಿಮಮ್ ಒಂದು 20 ರುಪೀಸ್ ಅಂತ ಲೆಕ್ಕ ಹಾಕೊಂಡ್ರು ಒಂದು ಇಟ್ಟಿಗೆಗೆ ನಾನು ಏನು ಖರ್ಚು ಮಾಡ್ತಾಯಿದ್ದೀನೋ ಲೇಬರ್ಗೆ, ಅದಕ್ಕಿಂತ ಜಾಸ್ತಿ ಪಟ್ಟು ನನಗೆ ಯೂಸ್ ಆಯಿತು. ಸೊ ಹಂಗಾಗಿ ನಾನು ಪ್ರತಿಯೊಂದು ರಿಮೂವ್ ಮಾಡಿಸಿದೆ, ಪ್ರತಿಯೊಂದು ಐಟಮ್ನು ಕಂಪ್ಲೀಟಾಗಿ ರಿಮೂವ್ ಮಾಡಿಸಿ ಒಂದು ಕಡೆ ಇಡಿಸಿ. ಸೊ ಫೈನಲಾಗಿ ಈ ಹಳೆ ಇಟ್ಟಿಗೆಗಳು, ಹಳೆಯದು ಕಟ್ಟಾಗಿರೋದು ಅಥವಾ ಸಿಮೆಂಟಿಂದು ವೇಸ್ಟು, ಅದನ್ನೆಲ್ಲ ಕ್ಲೀನ್ ಮಾಡ್ಸೋಕ್ಕೆ ನಾನು JCBನ ತರಿಸ್ದೆ. ಸೊ JCBಯಲ್ಲಿ ಕ್ಲೀನಾಗಿ ಒಂದು ಕಡೆಯಿಂದ ಅದನ್ನು ಕ್ಲೀನ್ ಮಾಡಿಸಿ ಅದನ್ನು ಒಂದೇ ಲೋಡಲ್ಲಿ ರಿಮೂವ್ ಮಾಡಿಸಿ ಆಚೆ ಕಳಿಸ್ದೆ. ನಾನು ಇಲ್ಲೂ ನೋಡ್ಬೋದು, ನಾರ್ಮಲಾಗಿ ಟ್ರ್ಯಾಕ್ಟ್ರಲ್ಲಿ ನಾವು ಯೂಸ್ ಮಾಡಿದ್ರೆ ಅದು ಮಲ್ಟಿಪಲ್ ಲೋಡ್ಸ್ ಆಗುತ್ತೆ, ಆವಾಗ ಚಾರ್ಜು ಕೂಡ ಜಾಸ್ತಿ ಆಗುತ್ತೆ. ಸೊ ಅದೇ ರೀತಿ ಅದ್ರ ಬದಲು ನಾನೇನು ಮಾಡಿದೆ, 10 ವೀಲ್ ಒಂದು ಗಾಡಿ ತರಿಸಿ ಅದಕ್ಕೆ ತುಂಬಿಸಿದಾಗ ನನಗೆ ಒಂದೇ ಲೋಡಲ್ಲಿ ಕಂಪ್ಲೀಟ್ ಈ 30-40 ಸೈಟ್ದು ಕಂಪ್ಲೀಟ್ ವೇಸ್ಟೇಜ್ ಏನಿದೆ ಡೆಮಾಲಿಷನ್ದು, ಆ ಕಂಪ್ಲೀಟ್ ಮಣ್ಣು ಕೂಡ ಒಂದೇ ಲೋಡಲ್ಲಿ ಮುಗಿಸ್ಬಿಟ್ಟೆ. ಸೊ ಇದು ಅಡ್ವಾಂಟೇಜ್ ಆ್ಯಕ್ಚುಲಿ ಟ್ರ್ಯಾಕ್ಟ್ರಿ ಯೂಸ್ ಮಾಡೋದಕ್ಕಿಂತ. ಸೊ ಅದಾದಮೇಲೆ ಸೊ ನೆಕ್ಸ್ಟ್ ಆಪ್ಷನ್ ಏನಪ್ಪ ಅಂದರೆ, ಇವಾಗ ಬೆಂಗಳೂರಲ್ಲಿ ಯಾರೇ ಮನೆ ಕಟ್ಸೋಕ್ಕೆ ಹೋದ್ರೂ ಸೊ ಬೋರ್ವೆಲ್ is a ಅನ್ನೋದು ಮ್ಯಾಂಡಿಟರಿ, ಎಲ್ಲರೂ ಕೂಡ ಬೋರ್ವೆಲ್ ಕೊರ್ಸೇ ಕೊರೆಸ್ತಾರೆ. ಸೊ ಅದೇ ರೀತಿ ನಾನು ಈ ಏನು 30-40 ಸೈಟ್ ಇದೆ ಇಲ್ಲಿ ಬೋರ್ವೆಲ್ ಕೊರೆಸ್ಬೇಕು ಅಂತ ಒಂದು ಆಸೆ.
ಕೇಸಿಂಗ್ ಎಲ್ಲ ಕಿತ್ಕೊಂಡು ಇದೇ ನೀರು ಸಾಕು ಅಂದ್ರೆ.
ಸೊ ಸ್ವಲ್ಪ ಜನ ಹೇಳಿದ್ರು, ಓಕೆ ಈ ಏರಿಯಾದಲ್ಲಿ CMC water ಇದೆ, ಕಾವೇರಿ ವಾಟ್ರ್ ಇದೆ, ಕಾವೇರಿ ವಾಟ್ರ್ ಸಫಿಷಿಯೆಂಟಾಗಿ ಬಿಡ್ತಾರೆ, ನಿಮ್ಗೆ ಬೋರ್ವೆಲ್ ಅವಶ್ಯಕತೆ ಇಲ್ಲ ಅಂತ ಹೇಳಿದ್ರು. ಅದು ಕೂಡ ಇವಾಗ ಏನಾಗುತ್ತೆ, ಹೊಸ ಟ್ರೆಂಡ್, ಓಕೆ ನಮ್ಮದೇ ಓನ್ ಬೋರ್ವೆಲ್ ಇದ್ದರೆ ಯಾವಾಗ ಬೇಕಾದ್ರೂ ಯೂಸ್ ಮಾಡ್ಬೋದು ಅನ್ನೋದೊಂದು ತಲೆಯಲ್ಲಿ ಇರೋದ್ರಿಂದ ಸೊ ನಾನು ಈ ತೆಂಗಿನಕಾಯಲ್ಲಿ ಬೋರ್ ಪಾಯಿಂಟ್ ಮಾಡೋರ್ನ ಕರೆಸಿ ಸೊ ಪಾಯಿಂಟ್ನ ಅನ್ವೇಷಣೆಗೆ ಸ್ಟಾರ್ಟ್ ಮಾಡೇ ಬಿಟ್ಟು, ಸೊ ಅವರು ಕೂಡ ಈಶಾನ್ಯ ಮೂಲೆಯಲ್ಲಿ ನಮಸ್ಕರಿಸಿ ಆ ಸೈಟ್ನ ಏನು ಹೇಳ್ತಾರೆ ಪ್ರತಿಯೊಂದು ಜಾಗನೂ ಕೂಡ ಅವರು ಸರ್ಚ್ ಮಾಡ್ತಾ ಬಂದರು. ಸೊ ಸರ್ಚ್ ಮಾಡ್ತಾ ಬರ್ತಾ ಇದ್ದಂಗೆ ಮತ್ತೆ ಈಶಾನ್ಯ ಮೂಲೆಯಲ್ಲೇ ಒಂದು ಪಾಯಿಂಟ್ ಏನಂತಾರೆ ಅದನ್ನು ಐಡೆಂಟಿಫೈ ಮಾಡಿದ್ರು. ಸೊ ನೀವು ನೋಡ್ತಾ ಇರ್ಬೋದು, ಇಲ್ಲಿ ಕಾಯಿ ಕಂಪ್ಲೀಟ್ ಅವ್ರ ಕೈ ಮೇಲೆ ನಿಲ್ತಾನೆ ಇಲ್ಲ, ಕಂಪ್ಲೀಟ್ ಕೆಳಗಡೆನೆ ಬೀಳ್ತೈತೆ. ಸ್ವಲ್ಪ ಜನ ಹೇಳ್ತಾರೆ ಆ್ಯಕ್ಚುಲಿ, ಸೊ ಇದೆಲ್ಲ ಸುಳ್ಳು, ಸುಮ್ಮನೆ ಅವರೇ ಕಾಯಿನ ಆ ಥರ ಬೀಳೋ ಥರ ಮಾಡ್ತಾರೆ ಅಂತ. ಬಟ್ ನಾವು ಅದೇ ಸಿಸ್ಟಮಲ್ಲಿ ಇರೋದ್ರಿಂದ, ಸೊ ನಾನು ಪ್ರೀವಿಯಸ್ ಆಗಿ ನಮ್ಮ ತೋಟದಲ್ಲಿ ಒಂದೆರಡು ಬೋರ್ ಇವ್ರ ಕೈಯಲ್ಲೇ ಪಾಯಿಂಟ್ ಮಾಡಿಸಿದ್ದೆ. ಸೊ ಅದೇ ಉದ್ದೇಶದಿಂದ ನಾನು ಇವರನ್ನೇ ಕರೆಸಿ ಪಾಯಿಂಟ್ನ ಫೈನಲೈಸ್ ಮಾಡಿಸ್ತಾ ಇದ್ದೆ. ನೀವು ನೋಡ್ತಾ ಇರ್ಬೋದು, ಇವರು ಈಶಾನ್ಯ ಮೂಲೆಯಲ್ಲೇ ಒಂದು ಪಾಯಿಂಟ್ನ ಐಡೆಂಟಿಫೈ ಮಾಡಿದ್ರು. ಸೊ ಅದನ್ನು ಕಂಪ್ಲೀಟು ಆ ಪಾಯಿಂಟ್ನ ಸುತ್ತ ಯಾವ್ಯಾವುದು ಒಂದು ವಾಟರ್ ರಿಸೋರ್ಸಸ್ ಆ ಪಾಯಿಂಟ್ಗೆ ಬರ್ತಾ ಇದೆ ಅನ್ನೋದನ್ನ ಅವರು ಅವ್ರದ್ದೇ ಆದ ರೀತಿಯಲ್ಲಿ ಅದನ್ನು ಐಡೆಂಟಿಫೈ ಮಾಡಿ ಅದಕ್ಕೊಂದು ಲೈನ್ಗಳನ್ನ ಹಾಕ್ಕೊಂಡು ಯಾವ ಕಡೆಯಿಂದ ಯಾವ್ದು ಬರ್ತಾ ಇದೆ ಅನ್ನೋದನ್ನೆಲ್ಲ ತಿಳ್ಕೊಂಡು ಫೈನಲ್ಲಾಗಿ ಒಂದು ಪ್ಲಸ್ ಮಾರ್ಕ್ ಅಂತ ಮಾಡಿ ಅದು ನಿಮ್ಮ ಮೈನಸ್, ಅದು ನಿಮ್ಮ ಪ್ರಾಪರ್ ಪಾಯಿಂಟು, ಅಲ್ಲಿ ನಿಮಗೆ ಬೋರ್ ಕೊರೆಸಿದ್ರೆ ನೀರು ಸಿಗುತ್ತೆ ಅಂತ ಹೇಳಿ ಅವರು ನಮಗೆ ಒಂದು ಪಾಯಿಂಟ್ನ ಫೈನಲೈಸ್ ಮಾಡಿದ್ರು. ಸೊ ನೀವು ನೋಡ್ತಾ ಇರ್ಬೋದು, ಒಂದು ಪಾಯಿಂಟ್ನ ಫೈನಲೈಸ್ ಮಾಡಿ ಅದಕ್ಕೆ ರೌಂಡ್ ಮಾರ್ಕ್ ಹಾಕಿದ್ರು. ಸೊ ಇದಾದಮೇಲೆ ಅಲ್ಲಿಗೆ ಕಾಯಿಂದ ಮಾಡಿದ್ದ ಅನ್ವೇಷಣೆ ಮುಗೀತು. ಸೊ ನೆಕ್ಸ್ಟು ಕಾಯಿನಲ್ಲಿ ಅದನ್ನು ಕನ್ಫರ್ಮ್ ಮಾಡಿದ್ರು. ಎರಡು ಕಾಯಿನ್ ಇಟ್ಕೊಂಡು ಅದ್ರ ಸೆಂಟ್ರಲ್ಲಿ ಒಂದು ಕಾಯಿನು ಕಂಪ್ಲೀಟಾಗಿ ರೊಟೇಟ್ ಆಗುತ್ತೆ. ಸೊ I'm not sure ಇದು ಯಾವ ಯಾವ ರೀತಿ ರಿಯಾಲಿಟಿ ಅನ್ನೋದು, ಬಟ್ ನಮ್ಮ ಮುಂದೆ ಮತ್ತು ಆ ಕಾಯಿ ರೊಟೇಟ್ ಆಗ್ತು. ಅದಾದಮೇಲೆ ನೆಕ್ಸ್ಟು ಅವರು ವೈ ಆಕಾರದ ಒಂದು ಕಡ್ಡಿ ಕಟ್ ಮಾಡಿ ಅವರ ಬಾಡಿಯಿಂದ ಕೆಳಗಡೆ ಅದು ಒಂದು ಮೂಮೆಂಟಲ್ಲಿ ಅದು ರೊಟೇಟ್ ಆಗುತ್ತೆ. ಸೊ ಇದರಿಂದ ಅವರು ಇಷ್ಟೇ ಅಡಿಗೆ ನೀರು ಸಿಗುತ್ತೆ ಅನ್ನೋದನ್ನ ಹೇಳ್ತಾರೆ. ಸೊ ನನಗೆ ಹೇಳಿದ್ದವರು ನಿಮಗೆ 600 ಅಡಿ ಮೇಲೆ ನಿಮಗೆ ಸಾಕಷ್ಟು ನಿಮ್ಮ ಮನೆಗೆ ಯೂಸ್ ಆಗುವಂಥ ನೀರು ಸಿಗುತ್ತೆ ಅಂತ ಹೇಳಿ ಆ ಪಾಯಿಂಟನ್ನು ಕನ್ಫರ್ಮ್ ಮಾಡಿದ್ರು. ಸೊ ಅದು ಕನ್ಫರ್ಮ್ ಮಾಡಿದ ಕೂಡಲೇ ಸೊ ನಾವು ಆ ಪಾಯಿಂಟ್ಗೆ ಪೂಜೆಯನ್ನು ಸಲ್ಲಿಸಿ, ಸೊ ಮುಂದೆ ಬೋರ್ವೆಲ್ ಬಂದಾಗ ನೀರು ಒಳ್ಳೇದು ಬೀಳಲಿ ಅಂತ ಆ ಪಾಯಿಂಟ್ಗೆ ಪೂಜೆ ಸಲ್ಲಿಸಿ ಅದಕ್ಕೆ ಒಂದು ಮಳೆ ಹೊಡೆದು ಆ ಪಾಯಿಂಟನ್ನು ಫಿಕ್ಸ್ ಮಾಡಿ ಅದಕ್ಕೆ ಕನ್ಫರ್ಮ್ ಮಾಡಿಕೊಂಡು ಮಹದಾಸೆಯಿಂದ ಒಳ್ಳೆ ನೀರು ಸಿಗುತ್ತೆ, ನಮ್ಮ ಮನೆಗೆ ಯೂಸ್ ಆಗುತ್ತೆ ಅನ್ನೋದು. ಸೊ ಫೈನಲ್ಲಾಗೆ ಬೋರ್ವೆಲ್ ಕರೆಸಿದ್ದು. ಸೊ ನೀವು ಅಷ್ಟೇ ಬೋರ್ವೆಲ್ ಕರೆಸ್ಬೇಕಾದ್ರೆ ಅದ್ರದ್ದು ಕೊಟೇಶನ್ನ ತಗೊಳ್ಳಿ, ಒಬ್ಬರಲ್ಲ ಅಂತ 3 ಜನ 4 ಜನ ತಗೊಂಡು ಫೈನಲ್ನ ಪ್ರೈಸ್ನ ಕನ್ಫರ್ಮ್ ಮಾಡಿಕೊಂಡೆ ಬೋರ್ವೆಲ್ನ ನಿಮ್ಮ ಲೊಕೇಶನ್ಗೆ ಕರೆಸ್ಕೊಳ್ಳಿ. ನಾನು ಅದೇ ರೀತಿ 5ರಿಂದ 6 ಕೊಟೇಶನ್ ತಗೊಂಡು ಒಂದು ಫೈನಲೈಸ್ ಮಾಡಿದೆ. ಪ್ರೈಸಿಂಗ್ ಯಾವುದು ಅಡ್ವಾಂಟೇಜ್ ಇದೆ ನೋಡಿಕೊಂಡು ಫೈನಲೈಸ್ ಮಾಡಿಕೊಂಡೆ. ಸೊ ಅದಾದ ನಂತರ ಬೋರ್ವೆಲ್ ಬಂತು, ನಮ್ಮ ಲೊಕೇಶನಲ್ಲಿ ಫಿಕ್ಸ್ ಮಾಡಿದ್ರು, ಅದನ್ನು ಇನಿಷಿಯಲ್ ಆಗಿ ಸಮ್ ಟೈಮ್ ತೊಗೊಂಡು ಅವ್ರು ಪ್ರಾಪರಾಗಿ ಆ ಪಾಯಿಂಟ್ ಫಿಕ್ಸ್ ಆಗಿದೆಯಲ್ವ ಅಂತ ನೋಡಿಕೊಂಡು ಫಿಕ್ಸ್ ಮಾಡ್ತಾರೆ. ಸೊ ಫಿಕ್ಸ್ ಆದ ಕೂಡಲೇ ನಾವು ಕೂಡ ಅದಕ್ಕೆ ಪೂಜೆಯನ್ನು ಸಲ್ಲಿಸ್ದೋ. ಸೊ ಒಂದು ಆಸೆ ಅನ್ನೋದೇನಿರುತ್ತೆ, ಓಕೆ ಇದು ನಮ್ಮ ಮೊದಲ ಹೆಜ್ಜೆ. ಯಾವುದೇ ಮನೆ ಕಟ್ಟಬೇಕಾದ್ರೂ ಬೋರ್ ಹಾಕ್ಸೋದು ಅನ್ನೋದು ಮೊದಲ ಹೆಜ್ಜೆ. ಆ ಮೊದಲ ಹೆಜ್ಜೆ ಪ್ರತಿಯೊಂದು ಸರಾಗವಾಗಿ ನಡೀಲಿ ಅನ್ನೋ ಒಂದು ಆಸೆಯಿಂದ ಆ ಬೋರ್ವೆಲ್ಲು ಕೊರೆಯೋಕ್ಕೆ ಸ್ಟಾರ್ಟ್ ಆಯಿತು. ಸೊ ನಾವು ಸೈಡಲ್ಲಿ ಕುತ್ಕೊಂಡು ಓಕೆ ನಮಗೆ ಇವಾಗ ನೀರು ಸಿಗ್ಬೋದು, ಫಸ್ಟೇ ನೀರು ಸಿಗ್ಬೋದು, ಯಾವಾಗ ಸಿಗ್ಬೋದು ಅನ್ನೋದು ಆ ಕಾತುರದಲ್ಲೇ ಇದ್ದೋ. ಸೊ ನಮ್ಮ ಮಣ್ಣಲ್ಲೇ ಬೋರ್ವೆಲ್ ಕೊರಿತಾ ಇತ್ತು. ಸೊ ಸಡನ್ನಾಗಿ ಒಂದು ಬೋರ್ವೆಲ್ಲು ಒಂದು 60 ಅಡಿ ರೀಚ್ ಆಗ್ತಿದ್ದಂಗೆ ನಮಗೆ ಒಂದು ಸ್ವಲ್ಪ ನೀರು ಬರೋಕ್ಕೆ ಸ್ಟಾರ್ಟ್ ಆಯಿತು. ನಮಗಂತೂ ತುಂಬ ಖುಷಿ ಆಯಿತು. ಓಕೆ, ಇನಿಷಿಯಲ್ಲಾಗಿ ನಮಗೆ ನೀರನ್ನೋದು ಸಿಗ್ತಾ ಇದೆ, ಸೂಪರು. ಆಲ್ಮೋಸ್ಟ್ ಒಂದು ಅರ್ಧ ಇಂಚಿಂದ 1 ಇಂಚುವರೆಗೂ ನೀರು ಬರೋಕ್ಕೆ ಸ್ಟಾರ್ಟ್ ಆಯಿತು. ಅದು ಮೇ ಬಿ ಮನೆ ಯೂಸ್ಗೆ ಸಫಿಷಿಯೆಂಟ್ ಅಂತ ನಾವು ಅನ್ಕೋತಾ ಇದ್ದೋ. ಸೊ ಅವ್ರು ಕೇಳಿದಾಗ, ಇಲ್ಲ ಇದು ಮಣ್ಣಲ್ಲಿ ಸಿಕ್ಕಿರೋ ನೀರು, ಇದನ್ನು ನಾವು ಕನ್ಫರ್ಮ್ ಮಾಡೋಕ್ಕಾಗಲ್ಲ, 65 ಅಡಿಯಲ್ಲೆಲ್ಲ ಸೀಪೇಜ್ ವಾಟ್ರು, ಬೆಂಗಳೂರಲ್ಲಿ ನಾರ್ಮಲಾಗಿ ಸೀಪೇಜ್ ವಾಟ್ರು ಕೂಡ ಆಗಿರ್ಬೋದು, ಸೊ ಹಂಗಾಗಿ ಕನ್ಫರ್ಮ್ ಮಾಡೋಕ್ಕಾಗಲ್ಲ ಅಂತ ಹೇಳಿದ್ರು. ಸೊ ಅದಾಗಿ ಕೂಡ 65 ಅಡಿ ನೀರು ಕೊರಿತಾ ಕಂಟಿನ್ಯೂಸ್ ಆದಾಗ ನೀರು ಬರ್ತಾನೆ ಇತ್ತು. ಒಂದು ಮೂಮೆಂಟಲ್ಲಂತೂ ನೀವು ನೋಡ್ಬೋದು ನೀರು ಕಂಪ್ಲೀಟ್ ಚಿಮ್ತು. ಸೊ ಅವಾಗಂತೂ ಫುಲ್ಲು ಖುಷಿಯಾಗಿ ಓಕೆ ಸಫಿಷಿಯೆಂಟ್ ವಾಟರ್ ಅಂತ ಅಂದ್ಕೊಂಡು. ಬಟ್ 80 ಫೀಟ್ ಕೊರೆಯೋ ಅಷ್ಟರಲ್ಲಿ ನಮಗೆ ಪ್ರಾಪರ್ ಸ್ಟೋನ್, ಪ್ರಾಪರ್ ಕಲ್ಲು ಅಂತ ಏನಿರುತ್ತೆ ಅದು ಸಿಕ್ತು. ಸೊ ಆ ಕಲ್ಲು ಸಿಕ್ಕಾದ್ಮೇಲೆ ಅವರು ಇದನ್ನು ಒಂದು ಆ ಬಿಟ್ ಏನಿರುತ್ತೆ ಅದನ್ನು ಚೇಂಜ್ ಮಾಡಿ ಅಲ್ಲಿಂದ ಕೇಸಿಂಗ್ ಅಂತ ಹಾಕಿದ್ರು, ಮೆಟಲ್ ಕೇಸಿಂಗು. ಸೊ ಆ ಕೇಸಿಂಗ್ ಹಾಕಾದ್ಮೇಲೆ ಪ್ರಾಪರ್ ಕಲ್ಲು ಸಿಗ್ತಾ ಹೋಯಿತು. ಅದಾದಮೇಲೆ ನಮಗೆ ಯಾವುದೇ ರೀತಿಯ ನೀರು ಬರ್ತಿರಲಿಲ್ಲ. ಯಾಕೆ ಅವ್ರು ಹೇಳೋ ಪ್ರಕಾರ ಆ ಕೇಸಿಂಗ್ ಹಾಕಿದಾಗ ಮೇಲ್ಗಡೆ ನೀರು ಕಂಪ್ಲೀಟ್ ಸ್ಟಾಪ್ ಆಗುತ್ತೆ ಅಂತ. ಅದಾದಮೇಲೆ 350 ಫೀಟ್ವರೆಗೂ ಯಾವುದೇ ಆಪ್ಷನ್ಸ್, ಯಾವುದೇ ನೀರು ಸಿಕ್ಕಲಿಲ್ಲ. 350 ಫೀಟಲ್ಲಿ ಒಂದು ಖಾಲಿ ಗ್ಯಾಪ್ ಸಿಕ್ತು. ಆ ಗ್ಯಾಪಲ್ಲಿ ಕೂಡ ನಮ್ಗೆ ಯಾವುದೇ ನೀರು ಬರಲಿಲ್ಲ. 600 ಅಡಿ ರೀಚ್ ಆಯಿತು. 600 ಅಡಿನೂ ಕೂಡ ಕಂಪ್ಲೀಟ್ ಕಲ್ಲು. ಸೊ ಎಕ್ಸ್ಟ್ರಾ ಮೇಲಿಂದನೇ ವಾಟರ್ ಹಾಕ್ಕೊಂಡು ಎಕ್ಸ್ಟ್ರಾ ಧೂಳಾಗ್ದಂಗೆ ಅದನ್ನು ನೋಡಿಕೊಂಡು ಅವರು ಕೊರಿತಾ ಹೋದರು. ಆಮೇಲೆ ಒಂದು ಡೇ ಕಂಪ್ಲೀಟ್ ಆಯಿತು. ಸೊ ನೆಕ್ಸ್ಟ್ ಡೇಗೆ ಇಲ್ಲ ನೀರು ಸ್ಟೋರ್ ಆಗಿರುತ್ತೆ, ಆ ನೀರಿಂದ ನಾವು ಕನ್ಫರ್ಮ್ ಮಾಡ್ಬೋದು ಮನೆ ಬಳಕೆಗೆ ಯೂಸ್ ಆಗುತ್ತೆ ಇಲ್ಲ, ಸಫಿಷಿಯೆಂಟ್ ಆಗುತ್ತೆ ಇಲ್ಲ ಅಂತ. ಬಟ್ ನೆಕ್ಸ್ಟ್ ಡೇ ಮಾರ್ನಿಂಗ್ ನೋಡಿದಾಗಲೂ ಅಷ್ಟೊಂದು ನೀರು ಸ್ಟೋರ್ ಆಗಿರಲಿಲ್ಲ. ಸೊ ಇದರಿಂದ ಅವರು ಡೌಟು ಅಂತ ಹೇಳಿದ್ರು. ಸೊ ನಾವು ನಮ್ಮ ಪ್ರಯತ್ನ ಬಿಡದೆ ಇಲ್ಲ ನೀವಿನ್ನೂ ಕೊರೀರಿ ಅಂತ ಕೊರೆಸಿದಾಗ 1020 ಅಡಿ ಆಳವನ್ನು ಕೊರೆಸ್ದೋ. ಆದರೂ ಕೂಡ ನಮಗೆ ಯಾವುದೇ ರೀತಿಯ ನೀರಿನ ಸೆಲೆಗಳಾಗಲಿ, ನೀರಿನ ಒಂದು ಇದು ಸಿಕ್ಕೇ ಇರಲಿಲ್ಲ, ನೀರು ಸಿಕ್ಕಲೇ ಇಲ್ಲ. ಸೊ ಫೈನಲಾಗಿ ಇನ್ನೂ ಆಳ ಹೋದರೆ ನಮಗೂ ದುಡ್ಡು ಜಾಸ್ತಿ ಆಗುತ್ತೆ ಅಂತ ಹೇಳಿ ಅಲ್ಲಿಗೆ ಸ್ಟಾಪ್ ಮಾಡ್ದೆ. 1020 ಅಡಿಗೆ 2,05,000 ಅಮೌಂಟ್ ಅವರು ಚಾರ್ಜ್ ಮಾಡಿದ್ರು, ಇನ್ಕ್ಲೂಡಿಂಗ್ 80 ಫೀಟ್ ಕೇಸಿಂಗ್ ಅಂತ ಮೆಟಲ್ ಕೇಸಿಂಗು ಮತ್ತು 15 feet 10 inch plastic PVC pipe ಕೂಡ ಹಾಕಿದರು. ಆ ಕೇಸಿಂಗ್ನ ರಿಮೂವ್ ಮಾಡಿಸ್ಲಿಲ್ಲ, ಲೆಫ್ಟ್ ಇರಲಿ ಅಂತ ನೋಡೋಣ ಅಂತ ಅಲ್ಲೇ ಬಿಟ್ಟು. ಇದಿಷ್ಟು ಈ ವಿಡಿಯೋದಲ್ಲಿ. Thank you guys. So ಯಾರ್ಯಾರು ನನ್ನ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ವೋ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ. ಸೊ.